Hello guys, welcome back to my channel. So guys, first time ಯಾರೋ ವೀಡಿಯೋ ನೋಡ್ತಾ ಇದ್ರೆ ವೀಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ಸೊ ನೋಡಿ ಎಂಜಾಯ್ ಮಾಡಿ. ಗಾಯ್ಸ್, ಜಸ್ಟ್ ಇವಾಗ ಏನಾದ್ರು ಪ್ರೋಮೋ ಬಿಟ್ಟಿದ್ದಾರೆ. ಪ್ರೋಮೋಲಿ ಮತ್ತೆ ನಮ್ಮ ಪ್ರತಾಪ್ ಹಾಗೆ ವಿನಯ್ ಅವ್ರ ಮಧ್ಯೆ ಇರುವಂಥ ಒಂದು ಜಗಳ. ಸೊ ಪ್ರೋಮೋ ಬಗ್ಗೆ ಮಾತಾಡ್ತೀನಂತೆ ಗಾಯ್ಸ್. ಮೇನ್ಲಿ ಪ್ರತಾಪ್ ಮತ್ತು ವಿನಯ್ ಬಗ್ಗೆ, ಅಂದರೆ ಅವರಿಬ್ಬರ ಮಧ್ಯೆ ಇರುವಂಥ ಏನು ಅಸಮಾಧಾನ ಸ್ಟಾರ್ಟ್ ಆಗಿದ್ದು ಯಾವಾಗಪ್ಪ ಅಂತಂದರೆ, ಯಾವಾಗ ಅಂದರೆ ಬಿಗ್ ಬಾಸ್ ಒಂದು ಟಾಸ್ಕ್ ಕೊಟ್ಟಿರ್ತಾರೆ ನೋಡಿ, ಅಷ್ಟು ಮೇ ಬಿ ಸ್ಟಾರ್ಟಿಂಗಲ್ಲಿ 3-4 ವೀಕ್ಸ್ ಆದಮೇಲೆ ಅನ್ಸುತ್ತೆ. ಅಂದರೆ ಮನೆ ತುಂಬ ಫುಲ್ ಬಲೂನ್ಗಳನ್ನ ಹಾಕಿರ್ತಾರೆ ಮಾರ್ನಿಂಗ್ ಎದ್ದ ತಕ್ಷಣವೇ. ಸೊ ಆ ಬಲೂನಲ್ಲಿರೋ ಚೀಟಿನ ಅವರು ಅಂದರೆ ಬಲೂನಲ್ಲಿರೋ ಚೀಟಿ ಅವ್ರು ತೊಗೊಂಡ್ಬಿಟ್ಟು ಸೊ ನಾಮಿನೇಷನ್ ಯಾರನ್ನ ಮಾಡಬೇಕು ಅಂತ. ಸೊ ಅವಾಗಿಂದ ಸ್ಟಾರ್ಟ್ ಆದಂಥ ಅವರಿಬ್ಬರ ಮಧ್ಯೆ ಇರುವಂಥ ಜಗಳ ಇದುವರೆಗೂ ಕೂಡ ಬಗೆಹರಿದಿಲ್ಲ. ಅದು ಅವಾಗ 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 ಜಗಳ ಆಗ್ತಾನೆ ಇತ್ತು. ಮೊನ್ನೆ ರೀಸೆಂಟಾಗಿ ಕೂಡ, ಅಂದರೆ ಯಾವಾಗ ಒಂದು 2 ವೀಕ್ಸ್ ಬ್ಯಾಕು ಅದು ಲಕ್ಸರಿ ಟಾಸ್ಕ್ಗೋಸ್ಕರ, ಅಂದರೆ ವಿನಯ್ ಅವರಿಂದ ಲಕ್ಸರಿ ಟಾಸ್ಕ್ ಹೋಗಿರುತ್ತೆ. ಸೊ ಅದಕ್ಕೋಸ್ಕರ ಪ್ರತಾಪ್ ಅವರು ಒಬ್ಬರೇ ಕೇಳ್ತಾರೆ ಜೈಲ್ ಹತ್ರ ನಿಂತ್ಕೊಂಡು. ಅದು ಕೂಡ ಎಪಿಸೋಡಲ್ಲಿ ಇರುತ್ತೆ, ನೋಡ್ಬೋದು ನೀವು ಬೇಕಾದ್ರೆ, ಒಂದು 2 ವೀಕ್ಸ್ ಹಿಂದೆ ಅನ್ಸುತ್ತೆ. ಸೊ ಈ ಥರ ಕಂಟಿನ್ಯೂಸ್ ಜಗಳಗಳಾಗ್ತಾನೆ ಬರ್ತಾ ಇದೆ. ಸೊ ಇವಾಗೂ ಕೂಡ ಒಂದು ಪ್ರೋಮಲ್ಲಿ ಅದೇ ಆಗಿರೋದು. ಅಂದರೆ ಅದು ಡೆಫಿನೆಟ್ಲಿ ಗೈಸ್ ಯಾವುದದು ನಾಮಿನೇಷನ್ ಟಾಸ್ಕ್ ಅದು. ಸೊ ಅಂದರೆ ಅದು ಬ್ಲ್ಯಾಕ್ ಕಾರ್ಡ್ ಕೊಟ್ಟಿರ್ತಾರೆ ನಾಮಿನೇಷನ್ದು. ಆ ಕಾರ್ಡ್ ಕೊಟ್ಬಿಟ್ಟು ಸೊ ಅವ್ರಿಗೆ ಏನು ಅನ್ಸುತ್ತೆ ಅವ್ರು ನಾಮಿನೇಟ್ ಮಾಡೋಕ್ಕೆ ಆ ರೀಸನ್ ಕೊಡಬೇಕಾಗತ್ತೆ. ಗೈಸ್, ಇದರಲ್ಲಿ ಡೆಫಿನೆಟ್ಲಿ ನಮ್ಮ ವಿನಯ್ ಅವ್ರದ್ದು ತಪ್ಪಿರೋದು. ಯಾಕಂದರೆ ಇಲ್ಲಿ ನೋಡಿ, ವಿನಯ್ ಅವ್ರು ಹೇಳ್ತಾ ಇರೋದು ಏನಂದರೆ ಲೇ ಅಂತ ಕರೆಯೋದು ಅದು ಡೆಫಿನೆಟ್ಲಿ ಸರಿಯಲ್ಲ. ಇನ್ಫ್ಯಾಕ್ಟ್ ವಿನಯ್ ಅವರು ಪ್ರತಾಪ್ ಅವರು ಮಾತ್ರ ಈ ಥರ ಮಾತಾಡಿಲ್ಲ. ಯಾರು ನಮ್ಮ ಕಾರ್ತಿಕ್ ಅವ್ರ ಜೊತೆ ಕೂಡ ಜಗಳ ಆಗುವಾಗ ಏ ಬಾರೋಲೆ ಹೋಗಲೇ ನೋಡ್ಕೋತೀನೋಲೇ ಅಂದ್ಬಿಟ್ಟು ಈ ಥರನೇ ಮಾತಾಡ್ತಾರೆ. ಸೊ ಅದು ಡೆಫಿನೆಟ್ಲಿ ರಾಂಗ್ ಅದು. ಮತ್ತು ಅದರಲ್ಲಿ ಅಂದರೆ ಯಾವಾಗ ನಿನ್ನೆ ಸಂಡೇ ಎಪಿಸೋಡಲ್ಲಿ ಒಂದು ಏನಾದ್ರು ಕಾಂಟ್ರವರ್ಸಿಗಳು ಕೂಡ ಅದ್ರ ಬಗ್ಗೆ ಕೂಡ ಮಾತಾಡ್ತಾರೆ. ಅಂದರೆ ಮೈಕಲ್ ಮತ್ತು ವಿನಯ್ ಮಾತಾಡ್ತಾ ಇರ್ತಾರೆ, ಬಟ್ ಪ್ರತಾಪ್ ಕೂಡ ಅಲ್ಲೇ ಇರ್ತಾರೆ. ಅವಾಗ ವಿನಯ್ ಮೈಕಲ್ ಹೇಳ್ತಾರೆ, ಇವ್ನು ಯಾರು ಗುರು, ಇವನು ಕಾಂಟ್ರವರ್ಸಿ ಮಾಡ್ಕೊಂಡು ಬಂದಿದ್ದಾನೆ, ಸೊ ನಾನು ನೋಡಿದ್ರೆ ಅಂದರೆ ಏನು ನಾನು ನಿಯತ್ತಾಗಿ ಬಂದಿರೋನು ನನಗೆ ಹೇಳ್ತಾ ಇದ್ದಾನೆ ಅಂತ. ಗೈಸ್, ಅಂದರೆ ಅವ್ರು ನಿಯತ್ತಾಗೆ ಬಂದಿರ್ಬೋದು ವಿನಯ್ ಅವರು, ಬಟ್ ಇವರು ಕಾಂಟ್ರವರ್ಸಿ ಮಾಡ್ಕೊಂಡು ಬಂದಿದ್ದಾರೆ ಅಂತ ಹೇಳೋದಲ್ಲಿ ತಪ್ಪಾಗುತ್ತೆ. ಯಾಕಂದರೆ ಅವ್ರ ಬಗ್ಗೆ ಪಾಸಿಟಿವ್ ಹೇಳ್ಕೊಂಡು ಇನ್ನೊಬ್ಬರ ಬಗ್ಗೆ ನೆಗೆಟಿವ್ ಹೇಳಿದ್ರೆ ಸೊ ಆ ನೆಗೆಟಿವ್ ಇರೋದೇ ಎಲ್ರಿಗೂ ಕೂಡ ಕಾಣಿಸೋದು. ಅಂದರೆ ಪ್ರತಾಪ್ ಅವರು ಕೂಡ ಬಿಗ್ ಬಾಸ್ ಮನೆಯವ್ರ ಬಗ್ಗೆ ಮಾತ್ರ ಮಾತಾಡ್ತಾ ಇರೋದು ಇವಾಗ, ಅಂದರೆ ಅಲ್ಲಿ ಏನೇನಾಗಿದೆ ಅಂದ್ಬಿಟ್ಟು. ಈಚೆ ಕಡೆದು ಯಾರು ಕೂಡ ಅವರು ಮಾತಾಡಿಲ್ಲ, ಮಾತಾಡೋದು ಇಲ್ಲ ಅನ್ಕೋತೀನಿ ಮೇ ಬಿ ನಾನು, ಹಿಂದೆನೂ ಕೂಡ ಮಾತಾಡಿಲ್ಲ. ಸೊ ಇವಾಗ ಪ್ರೋಮೋ ಬಗ್ಗೆ ಬಂದರೆ ಗೈಸ್, ಅಂದರೆ ಇದ್ರ ಬಗ್ಗೆ ಒಂದು ಸಪ್ರೇಟ್ ಒಂದು ವೀಡಿಯೋ ಮಾಡ್ತೀನಂತೆ. ವಿನಯ್ ಅವ್ರು ಏನು ಹೇಳಿದ್ರಲ್ಲ ಕಾಂಟ್ರವರ್ಸಿ ಮಾಡ್ಕೊಂಡು ಬಂದಿದ್ದಾನೆ ಅಂದ್ಬಿಟ್ಟು, ಸೊ ಅದ್ರ ಬಗ್ಗೆ ಒಂದು ಸಪ್ರೇಟ್ ವೀಡಿಯೋ ಮಾಡಿ ನಿಮಗೆ ಹೇಳ್ತೀನಂತೆ, ಇನ್ನೊಂದು ಸ್ವಲ್ಪ ಟೈಮಲ್ಲಿ ಬರುತ್ತೆ ಅದು. ಪ್ರೋಮೋ ಬಗ್ಗೆ ಅಂತಂದರೆ ವಿನಯ್ ಅವರು ಪ್ರತಾಪ್ನ ನಾಮಿನೇಟ್ ಮಾಡ್ತಾರೆ, ಅದರಲ್ಲೇನೂ ತಪ್ಪಿಲ್ಲ, ನಾಮಿನೇಟ್ ಮಾಡ್ಬೋದು. ಬಟ್ ಅಲ್ಲಿ ಕೊಟ್ಟಂಥ ರೀಸನ್ನು ಒಬ್ಬ ಅಮಾಯಕ ಅನ್ಕೊಂಡ್ಬಿಟ್ಟು ಎಲ್ಲರ ಮುಖಕ್ಕೂ ಕೂಡ ಬೂದಿ ಎರಚ್ತಾ ಇದ್ದಾನೆ. ಅಂದರೆ ಅಮಾಯಕ ಅನ್ಕೊಂಡ್ಬಿಟ್ಟು ಎಲ್ಲರಿಗೂ ಸಿಂಪತಿಗೋಸ್ಕರ ಆಡ್ತಾ ಇದ್ದಾನೆ ಅಂದ್ಬಿಟ್ಟು ಅಂದಿದ್ರೆ ಏನೋ ಒಂದು ರೀತಿ ಓಕೆ ಇರ್ತಾ ಇತ್ತು. ಬಟ್ ಬೂದಿ ಎರಚ್ತಾ ಇದ್ದಾನೆ ಅಂದರೆ ಎಲ್ಲರೂ ಮಸಿ ಬಳಿತಾ ಇದ್ದಾನೆ ಮುಖಕ್ಕೆ, ಇದೆಲ್ಲ ಒಂದು ರೇಂಜಿಗೆ ತಪ್ಪಾಗುತ್ತೆ. ಸೊ ಅದನ್ನೇ ಪ್ರತಾಪ್ ಅವ್ರು ಕೂಡ ಕೇಳಿದ್ದು. ಅಂದರೆ ನಿಮ್ಗೆ ಗೊತ್ತಿರ್ಬೋದಲ್ಲಿ ಪ್ರತಾಪ್ ಅವ್ರು ಹೇಳ್ತಾರೆ, ನೀವು ಸರಿಯಾಗಿ ಮಾತಾಡಿ ವಿನಯ್ ಅಂತ. ಸೊ ಅದು ಇದು ಬೂದಿ ಎರಚು ಅಂತ ಮ್ಯಾಟ್ರ್ ಹೇಳಿರೋದಲ್ಲ. ಅಂದರೆ ವಿನಯ್ ಅವರು ಈ ರೀಸನ್ ಕೊಟ್ಟ ಮೇಲೆ ಅಲ್ಲಿ ಮತ್ತೆ ಬೇರೆ ಕನ್ವರ್ಸೇಷನ್ಗಳಾಗಿದೆ. ಸೊ ಅದರಲ್ಲಿ ಏಕವಚನದಿಂದ ವಿನಯ್ ಅವರು ಮೊದಲು ಕರೆದಿದ್ದಾರೆ ಪ್ರತಾಪ್ಗೆ. ಸೊ ಇಲ್ಲಿ ನಾವು ತಿಳ್ಕೊಬೇಕಾಗಿರೋದು ಏನಂದರೆ, ಮೊದಲು ಏಕವಚನದಲ್ಲಿ ಮಾತಾಡಿರೋದು ವಿನಯ್ ಅವರು. ಇನ್ಫ್ಯಾಕ್ಟ್ ವಿನಯ್ ಕಾರ್ತಿಕ್ ಜಗಳಾಡುವಾಗಲೂ ಕೂಡ ವಿನಯ್ ಅವರೇ ಯಾವಾಗಲೂ ಏಕವಚನ ಮಾಡಿ ಏನು ಮಾಡ್ತೀಯ ಬಾರೋಲಿ ಹೋಗೋಲೆ ಅಂತ ಅನ್ನೋದು ವಿನಯ್ ಅವರೇ. ಸೊ ಅದೇ ರೀತಿ ವಿನಯ್ ಅವರು ಪ್ರತಾಪಿಗೆ ಕರೆದಾಗ ಪ್ರತಾಪ್ ಅವರು ಹೇಳೋ ಒಂದೇ ಮಾತು, ಅಂದರೆ ಏನು ಸ್ಟಾರ್ಟಿಂಗಲ್ಲಿ ವಿನಯ್ ಅಣ್ಣ ಅನ್ಕೊಂಡು ಹೇಳಿದ್ದಾರೆ. ಬಟ್ ಯಾವಾಗ ವಿನಯ್ ಅವರು ಅವ್ರ ಮಾತು ಕೇಳಿದ್ರೆ ಸ್ವಲ್ಪ ಜಾಸ್ತಿ ಅಂದರೆ ಏನು ಜಾಸ್ತಿ ಅವರು ವಾಲ್ಯೂಮ್ ರೈಸ್ ಮಾಡ್ಕೊಂಡು ಮತ್ತೆ ಹಂಗೆ ಫುಲ್ಲು ಅಂದರೆ ಫುಲ್ ಫೈಟ್ ಆಡೋ ಥರ ಹೋಗಿದ್ದಾರೆ. ಅವಾಗ ಪ್ರತಾಪ್ ಅವರು ನಾನೇನು ಮಾತಾಡೋಕ್ಕೆ ಹೋಗಲ್ಲ, ಬಟ್ ನನ್ನ ಮಾತಿಂದ ನಿಮಗೆ ಉತ್ತರ ಕೊಡ್ತೇನೆ ಅಂತ ಇದೇ ಒಂದೇ ಮಾತು ಹೇಳಿರೋದು. ಬಟ್ ಅಂದರೆ ವಿನಯ್ ಅವರು ಅಷ್ಟಕ್ಕೆ ಬಿಟ್ಟಿಲ್ಲ. ನಿನ್ನ ಏನದು ನೀನು ಯಾವ ರೀತಿ ಆಟ ಆಡ್ತಿದ್ದೆ ಗೊತ್ತಿದೆ, ಹೋಗಲಿ, ಯಾವ ಯಾವ ಕಾರ್ಡ್ ಪ್ಲೇ ಮಾಡ್ತಾ ಇದೆಯಾ, ಅಮಾಯಕಲ್ಲ ನೀನು, ಬೂದಿ ಹಚ್ತಾ ಇದೆಯಾ, ಕಾಂಟ್ರವರ್ಸಿ ಮಾಡ್ಕೊಂಡು ಬಂದವನು, ಏನೇನೋ ಏನೇನೋ ಮಾತಾಡಿದ್ದಾರೆ. ಸೊ ನಿಮ್ಗೆ ಅಂದರೆ ಪ್ರತಾಪ್ ಅವರಿಗೆ ಅವ್ರು ಸಿಗ್ತಾ ಇರೋ ಆದ್ರೆ ಅವ್ರು ಯಾವಾಗ ಈಚೆ ಹೋಗ್ಬಿಟ್ಟು ಬಂದರು ನೋಡಿ ಹಾಸ್ಪಿಟಲ್ಗೆ, ಸೊ ಆ ಟೈಮಲ್ಲಿ ಮೇ ಬಿ ಯಾರಾದರೂ ಹೇಳಿರ್ಬೋದು ಅವ್ರಿಗೆ, ಅಂದರೆ ನೀನು ತುಂಬ ಸೈಲೆಂಟಾಗಿ ಆಡ್ತಾ ಇದ್ದೀಯ, ಅಗ್ರೆಸಿವ್ನೆಸ್ಸಿಂದ ಸ್ವಲ್ಪ ಆಡಿದರೆ ಡೆಫಿನೆಟ್ಲಿ ನೀನು ವಿನ್ ಆದರೂ ಆಗ್ಬೋದು ಅಥವಾ ಟಾಪ್ 3 ಅಂತೂ ಬಂದೇ ಬರ್ಬೋದು ನೀನು ಅಂತ. ಸೊ ಅದಕ್ಕೋಸ್ಕರ ಇವಾಗ ಅಂದರೆ ಇನ್ನು ಮುಂದೆ ಯಾವುದೇ ರೀತಿಯಾದಂಥ ಒಂದು ಏನೋ ಒಂದು ಅಂದರೆ ಒಂದು ಬ್ಯಾಡ್ ಒಪಿನಿಯನ್ಸ್ ಯಾರಾದರೂ ಕೊಟ್ಟರೆ ಅದನ್ನ ಡೆಫಿನೆಟ್ಲಿ ಅವ್ರು ಕ್ವಶನ್ ಮಾಡ್ತಾರೆ. ಬಟ್ ಅಂದರೆ ವಿನಯ್ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ವಿನಯ್ ಅವರು ಈ ಥರ ಮ್ಯಾಟ್ರಲ್ಲಿ ಬಂದಾಗ ತುಂಬ ಅಂದರೆ ತುಂಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಇದ್ದಾರೆ. ಸೊ ವಿನಯ್ ಅವರು ಆ ಥರ ಮಾತು ಕೊಟ್ಟಾಗ ಅವ್ರಿಗೆ ಏನಾದರೂ ನಾವು ರಿಪ್ಲೈ ಕೊಟ್ಟರೆ ಸೊ ಡೆಫಿನೆಟ್ಲಿ ಅದೊಂದು ಹೈಲೈಟಾಗೆ ತೋರಿಸುತ್ತೆ. ಆ ರೀತಿಯಿಂದ ಅಂದರೆ ನಾನು ಸೈಲೆಂಟಾಗಿ ಆಡ್ತಾಯಿದ್ದೆ, ಇವಾಗ ಆಡ್ತಾ ಇಲ್ಲ ಗುರು, ನಾನು ಯಾವ ರೀತಿ ಎಲ್ಲಿ ಬೇಕೋ ಅಲ್ಲಿ ಮಾತಾಡ್ತಾ ಇದ್ದೀನಿ ಅಂತ ಪ್ರತಾಪ್ ಅವ್ರು ಹೇಳ್ತಾ ಇರೋದು. ಸೊ ಪ್ರತಾಪ್ ಅವ್ರದ್ದೇನು ತಪ್ಪಿಲ್ಲ ಇದರಲ್ಲಿ ನನ್ನ ಪ್ರಕಾರ. ಮೇ ಬಿ ಅಂದರೆ ಎಪಿಸೋಡ್ ನೋಡಿದ್ರೆ ಪೂರ್ತಿ ಕ್ಲಿಯರಾಗಿ ಗೊತ್ತಾಗುತ್ತೆ ಅಲ್ಲಿ ವಿನಯ್ ಅವರು ಯಾವ ಥರ ಮಾತಾಡಿದ್ದಾರೆ ಅಂತ. ಅದು ಡೆಫಿನೆಟ್ಲಿ ಹೋಗಲ್ಲೇ ಅನ್ನೋದು ಅದೆಲ್ಲ ಡೆಫಿನೆಟ್ಲಿ ರಾಂಗ್. ಅದು ಪ್ರತಾಪ್ ಅವ್ರು ಹೇಳ್ತಾ ಇರೋ ಜಸ್ಟ್ ಬರೀ ಒಂದೇ ಮಾತಿಲ್ಲಿ, ಅಂದರೆ ನಾನು ಸಮಯ ಬಂದಾಗ ಮಾತಿಂದ ಉತ್ತರ ಕೊಡ್ತೇನೆ ಅಂತ. ಯಾಕಂದರೆ ಬಿಗ್ ಬಾಸ್ ಮನೆಯಲ್ಲಿ ಅಂದರೆ ನೀವು ಫಿಸಿಕಲಿ ಫೈಟ್ ಅಂತೂ ಆಡೋಕ್ಕಾಗಲ್ಲ. ಸೊ ಆ ಧೈರ್ಯದಿಂದನೇ ಯಾರು ಇವರಿಬ್ಬರ ಮಧ್ಯೆ ಕೂಡ ಜಗಳಗಳಾಗ್ತಾ ಇರೋದು. ಇವಾಗ ಎಷ್ಟೇ ಆದರೂ ಕೂಡ ಜಸ್ಟ್ ಮಾತಲ್ಲೇ ಮುಗ್ದೋಗುತ್ತೆ ಅದು. ಅಂದರೆ ಈಚೆ ಕಡೆ ಆಗಿದ್ದರೆ ಫಿಸಿಕಲಿ ಫೈಟು ಅಂದರೆ ಪ್ರತಾಪ್ ಅವ್ರ ಕಡೆಯವರು ವಿನಯ್ಗೆ, ವಿನಯ್ ಅವ್ರ ಕಡೆಯವರು ಪ್ರತಾಪ್ಗೆ ಈ ಥರ ಎಲ್ಲ ಫೈಟ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಬಿಗ್ ಬಾಸ್ ಮನೇಲಿ ಫಿಸಿಕಲ್ ಫೈಟ್ ಅಲೌಡ್ ಇಲ್ಲ. ಸೊ ಏನೇ ಆದರೂ ಕೂಡ ಜಸ್ಟ್ ಮಾತಿಂದ ಇರೋದ್ರಿಂದ ಪ್ರತಾಪ್ ಅವರು ಕೂಡ ಸ್ವಲ್ಪ ಅವರ ಅಂದರೆ ಏನದು ಅವರ ಟ್ಯೂನ್ನ ಸ್ವಲ್ಪ ಹೈ ಮಾಡ್ಕೊಂಡು ಮಾತಾಡ್ತಾ ಇದ್ದಾರೆ. ಅದರೇನು ತಪ್ಪಿಲ್ಲ ಗುರು, ಯಾಕಂದರೆ ಬಿಗ್ ಬಾಸ್ ಗೇಮ್ ಇರೋದೇ ಅದೇ ಥರ. ಸೊ ಪ್ರತಾಪ್ ಅವರು ಕರೆಕ್ಟಾಗಿ ಆಡ್ತಾ ಇದ್ದಾರೆ. ಸೊ ನೋಡೋಣ ಇದ್ರ ಬಗ್ಗೆ ಮತ್ತೆ ನಂಗೆ ಏನಾದ್ರು ಅಪ್ಡೇಟ್ ಸಿಕ್ಕರೆ ಸೊ ನಾನು ಡೆಫಿನೆಟ್ಲಿ ಅಪ್ಡೇಟ್ ಮಾಡ್ತೇನಂತೆ. ಸೊ ಆದಷ್ಟು ಬೇಗ ನಿನ್ನೆ ವಿನಯ್ ಅವರು ಏನೊಂದು ಕಾಂಟ್ರವರ್ಸಿ ಮಾಡ್ಕೊಂಡು ಬಂದಿದ್ದಾನೆ ಪ್ರತಾಪ್ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಸೊ ಆ ಸ್ಟೇಟ್ಮೆಂಟ್ ಬಗ್ಗೆ ಕೂಡ ಅಂದರೆ ಆದಷ್ಟು ಬೇಗ ಒಂದು ವೀಡಿಯೋ ಬರುತ್ತೆ. ಸೊ ಈ ವಿಡಿಯೋ ಯಾರು ಇಷ್ಟ ಇರುತ್ತೆ ಸೊ ನೋಡ್ಬಿಟ್ಟು ಲೈಕ್ ಮಾಡಿ ಗೈಸ್. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಹಾಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಅಪ್ಡೇಟ್ ಬರ್ತಾ ಇರುತ್ತೆ. ಸೊ ನೋಡಿ ಎಂಜಾಯ್ ಮಾಡಿ. ಲವ್ you all. ಸಿಗೋಣ ನೆಕ್ಸ್ಟ್ ವೀಡಿಯೋಲಿ.